Audio Jungle.
ನಮಸ್ಕಾರ ವೀಕ್ಷಕರೇ, ಇವತ್ತು ಬಿಗ್ ಬಾಸ್ನಲ್ಲಿ ಏನಾಗ್ತಿದೆ ಅನ್ನೋದನ್ನು ಪ್ರೋಮೋದಲ್ಲೇ ತೋರಿಸಿದ್ರು. ಅದನ್ನ ಲೈಟಾಗಿ ಹಾಗೆ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲನೇ ಪ್ರೋಮೋದಲ್ಲೇ ಗೊತ್ತಾಗ್ತಿದೆ, ಕಾವ್ಯ ಹಾಗೂ ರಾಶಿ ಇಬ್ಬರು ಫೈನಲ್ಗೆ ಸೆಲೆಕ್ಟ್ ಆಗಿದ್ದಾರೆ. ಅವರಿಬ್ಬರಿಗೆ ಒಂದು ಗೇಮ್ ಆಯೋಜಿಸಿದ್ದಾರೆ. ಅದಕ್ಕೆ ಗಿಲ್ಲಿ ಮತ್ತು ಜಾನ್ವಿ ಇಬ್ಬರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ತೋರಿಸಿದ್ದಾರೆ. ಇನ್ನು ಬೇರೆ ಯಾವ ಕಂಟೆಸ್ಟೆಂಟ್ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದನ್ನು ಇನ್ನೂ ಗೊತ್ತಾಗಿಲ್ಲ, ಅದನ್ನ ರಾತ್ರಿ ನೋಡೇ ತಿಳ್ಕೊಳ್ಳೋಣ. ಇದೊಂದು ಬಾಲ್ ಗೇಮು, ಇದರಲ್ಲಿ ಅಲ್ಲ ಬಾಕ್ಸ್ ಗೇಮು, ಇದರಲ್ಲಿ ತಟ್ಟೆಗಳನ್ನ ತಿರುವಾಕಬೇಕು ಅನ್ನೋದು. ಸೊ ಇದರಲ್ಲಿ ಕಾವ್ಯ ಅವರು ಸರಿಯಾಗಿ ಮಾಡಿಲ್ಲ ಅಂತ ಧ್ರುವಂತ್ ಅವರು ಹೇಳಿದ್ರು. ಸೊ ಕ ಇದೆಲ್ಲ ಕ ಅಷ್ಟೆಲ್ಲ ಸಪೋರ್ಟ್ ಮಾಡಿ ವೇಸ್ಟ್ ಆಯಿತಾ ಅನ್ನೋ ಥರ ಫಸ್ಟ್ ಇದರಲ್ಲಿ ತೋರಿಸಿದ್ರು. ಹಾಗೆ ಎರಡನೇ ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಗೆ ನಾಗವಲ್ಲಿ ಬಂದಿದ್ದಾಳೆ ಅಲ್ಲ, ಯಾವುದೋ ಗೆಜ್ಜೆ ಸೌಂಡ್ ಕೇಳಿಸ್ತಾ ಇದೆ. ಪಾಪ ಎಲ್ಲರೂ ಎದ್ದು ಬಂದು ಎಲ್ಲಿದು ಗೆಜ್ಜೆ ಸದ್ದು ಎಲ್ಲಿ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದಾರೆ. ಹಾಗೆ ರಕ್ಷಿತಾ ಕೂಡ ಸ್ವಲ್ಪ ಹೆದರ್ಕೊಂಡಿರೋ ಹಾಗಿದೆ. ಎಲ್ಲರೂ ಬಂದು ಎಲ್ಲಿ ಇದು ಗೆಜ್ಜೆ ಸೌಂಡು, ಎಲ್ಲಿ ಇದು ಗೆಜ್ಜೆ ಸೌಂಡು, ಏನಿದು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದರು. ಹಾಗೇ ಯಾವುದಿದು, ಏನಾದರೂ ದೆವ್ವ ಬಂದಿದೆಯಾ, ಏನು ಬಂದಿದೆ ಅಂತ ಸ್ವಲ್ಪ ಹೆದರ್ಕೊಂಡು ದಯವಿಟ್ಟು ಬಾಗ್ಲಾಕಿ ಬಿಗ್ ಬಾಸ್ ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ರು. ಇದು ಎರಡನೇ ಪ್ರೋಮೋದಲ್ಲಿ ತೋರಿಸಿದ್ರು, ನೋಡೋಣ ಬಂದಿತ್ತಾ ಅಂತ. ಇನ್ನು ಮೂರನೇ ಪ್ರೋಮೋದಲ್ಲಿ ಎಸ್, ಇನ್ನು ಎರಡು ದಿವಸಕ್ಕೆ ಗ್ರ್ಯಾಂಡ್ ಫಿನಾಲೆ ಇದೆ, ಶನಿವಾರ ಮತ್ತು ಭಾನುವಾರ ರಾತ್ರಿ ಎಂಟು ಗಂಟೆಗೆ. ಇದರಲ್ಲಿ ಅರ್ಧ ಜನ ಕಂಟೆಸ್ಟೆಂಟ್ ಹೋಗಿ ಇನ್ನು ಅರ್ಧ ಜನ ವೈಲ್ಡ್ ಕಾರ್ಡಲ್ಲಿ ಬರ್ಬೋದು ಅನ್ನೋದನ್ನು ಸುದೀಪ್ ಸರ್ ಲಾಸ್ಟ್ ವೀಕೆ ಹೇಳಿದರು. ಸೊ ಯಾರು ಬರ್ತಾರೆ ನೋಡೋಣ, ಯಾರು ಹೋಗ್ತಾರೆ ಅದನ್ನು ನೋಡೋಣ. ನಿಮ್ಗೆ ಯಾರು ಇಷ್ಟ, ಯಾರು ಹೋಗಬಾರ್ದು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ.